ಏಯ್, ನೀವು ಒಂದ್ ಅಕ್ಷರ ಮಾತಾಡ್ಬೇಡ ನಮಗ. ನೀವ್ ಒಂದ್ ಅಕ್ಷರ ಮಾತಾಡ, ನೀ ಹಾಡೋದ ಹಾಡ್ತೀನಿ, ಬಿಡೋದ್ರ ಬಿಡ್ತೀನಿ. ಏನ ನಿನ್ ನಿಂದ ಏನದ ಯಾವ ಹೇಳು. ನಿನ್ ನಿನ್ ಜೋಡಿ ನಮ್ಮದ ಏನದ? ಏ ಸುಮ್ ಕುಂದ್ರಿ, ನೀ ಸುಮ್ ಕುಂದ್ರಿ. ನಿನ್ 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 ಜೋಡಿ ಏನ್ ನಮ್ಮ ನಮ್ ಜೋಡಿ ನಿಂದ ಏನದ ಹೇಳು. ಏ ಬಿಡೋಣ, ಇಂಥವ್ ದಿನ ಮಾತಾಡ್ರು ಮಾಡ್ತೀವಿ ನಾವು. ಇಲ್ಲಿ. ಏನಂತ ಈಗ ಇಷ್ಟು ಮಾಯ್ಕಿನ ಮಾತಾಡ್ಲಕತ್ತೀನಪ್ಪ ನಾನು ನಿನಗ. ಏನ ನಿನಗೇನ್ ಬೇಕಾಗ್ಯದ? ಎದ್ರ ಪ್ರಶ್ನೆ ಬೇಕಾಗ್ಯದ? ಈ ಬುಕ್ಕ ಇಲ್ಲ ಅಂತ ಹೇಳಕತ್ತೀನಿ. ಏನ್ ಹಾಡೋಣ ಬೇಡ? ಈಗ ಹಾಡೋಣ ಬೇಡ? ಇಲ್ಲ, ನೀ ಏನ್ ಹೇಳ್ಕೊಟ್ಟೇನ ಬಂದ್ರ? ನೀ ಹೇಳ್ಕೊಟ್ಟೇನ ಬಂದ್ರ? ನೀ ಬುಕ್ಕದೊಳಗ ಹೇಳ್ಕೊಟ್ಟೇನ? ಏನ್ ಮಾತಾಡ್ತಿ? ಏನ್ ನಿನಗ ಬಾಯ್ ಅದ ನೆರಗಿರೋದ? ಏನ್ ಲೇಖನಾಗತ್ ಹೇಳ್ಕೊಟ್ಟೆ ನನಗ ಬಂದ್ರ? ನೀ ಹೇಳ್ಕೊಟ್ಟೇನ ನನಗ? ಲೇಖ ಬದ ಮಾತಾಡತ್ ನನಗೆ ಹೇಳ್ಕೊಟ್ಟೇನ ಬಂದರ? ಅವ ಲಕ್ಷ ಲಕ್ಷ್ಮ ಲಕ್ಷ್ಮಕ್ ಮಾತಾಡೋಣ ಕೇಳ ನನಗ. ಏನ್ ಮಾತಾಡ್ತಾರ ಲೇಖ? ಹಾಡೋರ್ ನಾವೇ, ಮಾತಾಡೋರ್ ನಾವೇ, ಹೋಗಿ ಬುಕ್ಕ ಕಿತ್ತಾರ ನಮ್ಮ ಮಾತಲ್ಲಿ. ನೀ ಜಿಗದಾಡ್ಬೇಡ ನನಗ, ನೀನು ನೀನ್ ನಡೆಯಂಗಿಲ್ಲ ನನಗ. ಕಾರ್ಯಕ್ರಮ ಚಂದ ನಡ್ದಾವ ಇದ್ದಾವ. ಸಿದ್ಧಾಟಿಗೆ ವಿಷಯದೊಳಗ ಅದ್ರ ಹೇಳ್ತೀನಿ, ಸಿದ್ಧಾಟಿಗೆ ನಡ್ದದಿಲ್ರಿ. ಆ ಬುಕ್ ಅದೇ ಬುಕ್ಕ ತಗೊಂಡು ಏನ್ ಮಾಡೋರನ? ಬುಕ್ಕದೊಳಗೆ ಏನ್ ಉಪ್ಪಿನಕಾಯಿ ಹಾಕಿ ನೆಕ್ಕುದದ? ಬುಕ್ಕ ಏನ್ ಮಾಡೋರು? ಏಯ್, ನೀವು ಒಂದ್ ಅಕ್ಷರ ಮಾತಾಡ್ಬೇಡ ನಮಗ. ನೀವ್ ಒಂದ್ ಅಕ್ಷರ ಮಾತಾಡ, ನೀ ಹಾಡೋದ ಹಾಡ್ತೀನಿ, ಬಿಡೋದ್ರ ಬಿಡ್ತೀನಿ. ಏನ ನಿನ್ ನಿಂದ ಏನದ ಯಾವ ಹೇಳು. ನಿನ್ ನಿನ್ ಜೋಡಿ ನಮ್ಮದ ಏನದ? ಏ ಸುಮ್ ಕುಂದ್ರಿ, ನೀ ಸುಮ್ ಕುಂದ್ರಿ. ನಿನ್ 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 ಜೋಡಿ ಏನ್ ನಮ್ಮ ನಮ್ ಜೋಡಿ ನಿಂದ ಏನದ ಹೇಳು. ಏ ಬಿಡೋಣ, ಇಂಥವ್ ದಿನ ಮಾತಾಡ್ರು ಮಾಡ್ತೀವಿ ನಾವು.
ಏನ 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 ನಿನ್ನ ಜೋಡಿ ನನ್ನ ವಾದದ ಇಲ್ಲಿ ಕೇಳಿ. ನೀ ಲೇಖವಾಗಿ ಕಾರ್ಯಕ್ರಮ ಮಾಡತ್ತೇಳಿ ನನಗೆ ಒಳ್ಳೆ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ನಾಳೆ ಬಂಡಾರ ಕೊಡು. ನಿನ್ ನಿನ್ ನಿಂದ ಏನದ? ನೀ ಲೇಖಬದ್ಧವಾಗಿ ನನ್ನ ಜೋಡಿ ಕಾರ್ಯಕ್ರಮ ಮಾಡವದಿ. ಅವ್ರ ಮಗಲ ಮೇಲೆ ಕಳಿಸು, ನೀನೇ ಬಾ ನನ್ನ ಜೋಡಿ ಹಾಡಿಕೆ ಮಾಡಕ. ನೀ ಲೇಖಬದ್ಧ ಮಾಡ್ತಿರ ಮಾಡು, ಒಳ್ಳೆ ನನಗೆ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಬಂದಾರ ನಾಳೆಗಿಡು. ನೀ ಯಾವ ಲೇಖ ಮಾಡ್ತಿ ಮಾಡು. ನಾ ಹೇಳಿ ಬುಕ್ಕಕ್ಕೆ ನಾ ಮಾತಾಡೋ ಬುಕ್ಕ ಕೊತ್ತು ಒಪ್ಕೋಬೇಕು ನೀವೆಲ್ಲರೂ. ಅಲ್ಲ, ಬೀರಪ್ಪಗೊಬ್ಬ ಮಗ ಅದ ಅಂತ ಹೇಳ್ಯಾರ, ನೀ ಒಪ್ಕೋತೇನ ಬುಕ್ಕ ಹೇಳಿ ನೋಡೋಣ. ಅಣ್ಣ, ಎಂತ ಚಂದ ಕಾರ್ಯಕ್ರಮ ನಡೆದದ ಸುಮ್ ಸುಮ್ಕ. ಅಪ್ಪನವರ ನನಗ ಮಾಡೋ ಮಾಪ ಅಲಕಾರ ಶಬ್ದಂದು ಮಾಡಿ ನೆನಪ ತಪ್ಪನವರ ನನಗ ಮಾಡೋ ಮಾಪ.
ಮಲಕರಿಸಿದ್ದನು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ. ಮಲಕರಿಸಿದ್ದನು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಎಲ್ಲಾರ ಹೊಡಕೊಂಡು ನಡೆದಾನ ಮಲಕಾರ ಸಿದ್ದಪ್ಪ. ಸುರಪುರ ನಾಡಿಗೆ ಬಂದಾನ ಮಾಡುತ್ತ ಗುರು ನೆನಪ. ಮುಂದಿನ ದೇವರ ನೀರಿಗೆ ಬೆಟ್ಟದ ಕಿಲ್ಲಾರ.
ಒಂದಿನ ದೇವರ ನೀರಿಗೆ ಬೆಟ್ಟದ
ಏ ಸತ್ಯ ಧರ್ಮ ಸುತ್ತ ಹಳ್ಳಿಗೆ ತೋರ್ಯಾರನ ಕಂಪ. ಮಲಕರ ಶುದ್ಧಂದು ಮಾಡಿ ನೆನಪ.
ತಪ್ಪನವರ ನನಗ ಮಾಡೋ ಮಾಪ.
ಮಲಕರ ಶುದ್ಧಂದು ಮಾಡಿ ನೆನಪ. ತಪ್ಪನದರ ನನಗ ಮಾಡೋ ಮಾಪ.
ಮಲಕರಿಸದಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ. ಮಲಕರಿಸದಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ರಾಜನ ಮಗಳು ಮನೆಯಾಗ ಆಗಿ ಕುಂತಳ ಕೋಪ. ಸುರಪುರ ನಾಡಿಗೆ ರಾಜಂಗ ಎತ್ತ ಕೆಲರಿ ದರಪ್ಪ. ಕೇಳಳ ಒಂದು ಮಾತ, ಮಾತಿಗೆ ಮನಕ ಆಗ್ಯದ ಗಾತ.
ಹೇಳ ಒಂದು ಮಾತ ಮಾತಿಗೆ.